ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಕೌಂಟ್ ರೆಡಿ ಮಾಡ್ಸೋದಿಕ್ ಬಂದಿರೋ ಮ್ಯಾನೇಜರ್ ಹೇಳ್ತಾರೆ, ಇನ್ನು ಮಿಕ್ಕಿರೋದು ಒಂದೇ ಫಾರ್ಮು, ಯಾರ ಹೆಸ್ರ ಮೇಲೆ ಬರೆಯೋದು ಅಂತೆಲ್ಲ ಕೇಳ್ತಾ ಇರ್ತಾರೆ. ಆಗ ಅಪರ್ಣ ಅವರೆಲ್ಲ ಹೆಸರು ಕೊಟ್ಟು ಫಿಲಪ್ ಮಾಡಿಸ್ತಾ ಇರ್ತಾರೆ. ಅದೇ ಟೈಮಲ್ಲಿ ರುದ್ರಾಣಿ ಅನ್ಕೊಂತಾಳೆ, ಈಗ ಅಕ್ಕ ತಂಗಿರಿಬ್ರು ಬರ್ತಾ ಇದ್ದಾರೆ, ಇಬ್ರಲ್ಲಿ ಈಗ ಯಾರು ಬರ್ಕೋತಾರೋ ನಾನು ಕಾತ್ರದಿಂದ ನೋಡ್ತಾ ಇದ್ದೀನಿ, ಇಬ್ರು ಮತ್ತೆ ಜಗಳ ಆಡ್ಕೊಂತಾರೆ ಅಂತ ನನಗೆ ಅನ್ನಿಸ್ತಾ ಇದೆ, ನೋಡೋಣ ಅಂತ ನೋಡ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಮತ್ತೆ ಸ್ವಪ್ನ ಬರ್ತಾ ಇರ್ತಾರೆ. ಆಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಕಾವ್ಯ ನಿನ್ನಿಗೋಸ್ಕರನೇ ನಿಮ್ಮ ಯಜಮಾನ್ರು ನೋಡು ಏನೇನ್ ಬೇಕೋ ಎಲ್ಲ ನೋಡ್ಕೊಂತಿದ್ದಾನೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದ್ರೆ ಅವಳು ಬೇಡ ಅತ್ತೆ, ನನಗೆ ಅಕ್ಕನ್ಗೆ ಮಾಡಿಸಿ, ನನ್ನ ಹತ್ರ ಏನ್ ಅಷ್ಟೊಂದು ಕಾಸೇನು ಇರಲ್ವಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ರಾಜ್ ಅನ್ಕೊಂತಾನೆ, ಅಲ್ಲ ನಾನು ಇಷ್ಟೆಲ್ಲ ತಂಟೆ ತಕ್ರಾರ್ ಇಟ್ಕೊಂಡು ಇವಳಿಗೋಸ್ಕರ ಕರ್ಸಿದ್ರೆ ಇವಳು ನನಗೆ ಅಕೌಂಟೇ ಬೇಡ ಅಂತಿದ್ದಾಳೆ, ಇವಳು ಎಂತ ಹುಚ್ಚಿ ಇರ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಧಾನ್ಯಲಕ್ಷ್ಮಿ ಹೇಳ್ತಾಳೆ, ಸ್ವಪ್ನಾಗ್ ಬೇಕು ಅಂದ್ರೆ ಅವ್ರ ಯಜಮಾನ್ರು ಕರ್ಕೊಂಡೋಗ್ ಮಾಡಿಸ್ತಾರೆ, ನೀನೆಲ್ಲೂ ಹೋಗಲ್ವಲ್ಲ, ರಾಜ್ ಅದಕ್ಕೆ ಈ ವ್ಯವಸ್ಥೆ ಮಾಡಿದ್ದಾನೆ ಅಂತೆಲ್ಲ ಹೇಳಿ ಅವಳು ಇನ್ಫಾರ್ಮ್ನೆಲ್ಲ ಕೊಡ್ಬೇಕಾದ್ರೆ ರಾಜ್ ಹೇಳ್ತಾನೆ, ಇಷ್ಟು ಜನರು ಹೇಳ್ತಿದ್ದಾರೆ, ನೀನ್ ಕೊಡೋದಿಕ್ಕಾಗಲ್ವಾ, ಹೆಸ್ರೆಲ್ಲ ಕೊಡು ಅಂತೆಲ್ಲ ಹೇಳಿ ಹೆಸ್ರನ್ನೆಲ್ಲ ಬರೆಸ್ತಾ ಇರ್ತಾನೆ. ಆಗ ಮ್ಯಾನೇಜರ್ ಕೇಳ್ತಾರೆ, ಅಲ್ಲ ನಿಮ್ಮ ಎಲ್ಲ ಕಾವ್ಯ ಇನ್ಫಾರ್ಮೇಶನ್ ಎಲ್ಲ ಕೊಡ್ತಾಳೆ. ಆಗ ಅವಳ ನಂಬರ್ ಕೊಡ್ಬೇಕಾಗಿರುತ್ತೆ. ಏಂತಕ್ ನನ್ನ ನಂಬರು, ನಮ್ಮ ಯಜಮಾನ್ರ ನಂಬರೇ ಬರ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅವರು ಮ್ಯಾನೇಜರ್ ಇಟ್ಕೊಂಡು, ನಿಮ್ಮಂತ ಹೆಂಡ್ತಿ ಇರ್ಬೇಕು ನೋಡಿ, ಮೇಡ್ ಫಾರ್ ಈಚ್ ಅದರ್ ತರ ಇದೀರಾ ಅಂತ ಹೊಗಳ್ತಾ ಇರ್ತಾರೆ. ಈ ಕಡೆ ಸ್ವಪ್ನಾಗ್ ನೋಡಿದ್ರೆ ಬೆಂಕಿ ಇಟ್ಕೊಂಡಂಗ್ ಆಗ್ತಾ ಇರುತ್ತೆ. ಆ ಕಡೆ ಅಕೌಂಟು ಮಾಡ್ಸಿಲ್ಲ, ಈ ಕಡೆ ಇವರಿಬ್ರು ಚೆನ್ನಾಗಿದ್ದಾರೆ ಅಂತ ಹೆಸರುಗಳು ಬೇರೆ ತಗೊಂತಿದ್ದಾರೆ ಅಂತ ಮೇಲ್ ಹೋಗಿ ರಾಹುಲ್ ಜೊತೆ ಜಗಳ ಆಡ್ತಾ ಇರ್ತಾಳೆ. ಅಲ್ಲ ರಾಹುಲ್, ನಾವು ನಿನ್ನೆ ಮೊನ್ನೆ ಮದ್ವೆ ಆಗಿದ್ದು ನೋಡಿದ್ರೆ ರಾಜಿಗ್ ಫಸ್ಟು ಕಾವ್ಯ ಅಂದ್ರೇನೆ ಇಡಿಸ್ತಾ ಇದ್ದಿಲ್ಲ, ಈಗ ಕಾವ್ಯನ ಎಷ್ಟು ಪ್ರೀತಿಯಾಗಿ ನೋಡ್ಕೊಂತಿದ್ದಾನೆ. ಕಾವ್ಯನೂ ಸಹ ನನಗೆ ಅವನಂದ್ರೇನೆ ಆಗಲ್ಲ, ದುಡ್ಡಿರೋನಂದ್ರೇನೆ ಆಗಲ್ಲ ಅಂತೆಲ್ಲ ಹೇಳ್ತಿದ್ಲು. ಇವಾಗ ಅವಳು ನೋಡು ಮನೆ ಮುಂದೆ ಎಲ್ಲ ಎಷ್ಟು ಜನ ಮೆಚ್ಚಿದ ಸೊಸೆ ತರ ಆಡ್ತಾ ಇದ್ದಾಳೆ ಅಂತ ಅವಳ ಮೇಲೆ ಕೋಪ ಬರ್ಸ್ಕೋತಾ ಇರ್ತಾಳೆ. ಆಗ ರಾಹುಲ್ ಹೇಳ್ತಾನೆ, ನೋಡ್ದಾ ನೋಡಿ ನೀನು ಕಲಿ, ನೀನ್ ಇದೇ ತರ ಇದ್ರೆ ಕಾಲ್ ಧೂಳ್ ಸಮಾನ ಮಾಡ್ತಾರೆ, ಅವಾಗ ಅವಳಿಗೆ ಎಲ್ಲ ಹೆಸರು ವಾಸಿ ಎಲ್ಲ ಬರುತ್ತೆ, ನಿನಗೇನು ಬರ್ದಿರ ಬಿಕಾರಿ ತರ ಇರ್ಬೇಕಾಗುತ್ತೆ ಅಂತ ಹೇಳಿ ಮಾತನ್ನ ಚುಚ್ತಾ ಇರ್ತಾನೆ. ಅವಳಿಗೆ ಮನ್ಸಲ್ಲಿ ಅನ್ಸುತ್ತೆ, ಏನಾದ್ರೂ ಮಾಡಿ ನಾನು ಕಾವ್ಯನ ಈ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನಿ ಕಡೆ ಕನಕ ಅವ್ರ ಪಕ್ಕದ ಮನೆಯವ್ರು ಬಂದು ನನ್ ಮಗಳದು ಶ್ರೀಮಂತ ಇದೆ, ಹಾಗಾಗಿ ನಿಮ್ನ ಇನ್ವೈಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ನಿಮ್ ಮಗ್ಳುನು ಪ್ರೆಗ್ನೆಂಟ್ ಅಲ್ವಾ, ಅವಳಿಗೂ ಏನು ಕಾರ್ಯ ಮಾಡ್ಸಲ್ವಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಆಗ ಹೌದು ಅಲ್ವಾ, ಮಾಡಿಸ್ಬೇಕು ಅಂತ ಅವಳ ತಲೆಯಲ್ಲಿ ಹುಳ ಬಿಟ್ಬಿಟ್ಟು ಹೋಗ್ತಾಳೆ. ಅವಳಿಗೆ ಯೋಚನೆ ಆಗ್ತಾ ಇರುತ್ತೆ, ಏನಪ್ಪ ಮಾಡೋದು, ಕಾಸು ಬೇರೆ ಇಲ್ಲ, ಹೇಗ್ ನನ್ ಸ್ವಪ್ನಗೆ ಬೇಕಾಗಿರೋ ಐಟಮ್ ಎಲ್ಲ ಹೆಂಗ್ ತಗೊಂಡೋಗೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನಿ ಕಡೆ ರಾಜ್ ಆಫೀಸ್ ಹೊರಡೋಣ ಅಂತ ಹೊರಡ್ತಾ ಇರ್ತಾನೆ. ಆಗ ಕಾರ್ ಹತ್ರ ಬಂದ್ ನೋಡ್ತಾನೆ, ಆದ್ರೆ ಕಾವ್ಯ ಕಾರೊಳಗಿರ್ತಾಳೆ. ಹೇ, ಏನ್ ಮಾಡ್ತಿದ್ಯಾ ಕಾರೊಳಗೆ, ಏನು ಕಾರ್ ಓಡಿಸ್ಬೇಕು ಅಂತ ಇದ್ಯಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ರೀ, ಹ್ಞೂ ನನಗೇನ್ ಅಷ್ಟೊಂದ್ ಆಸೆ ನೋಡ್ರಿ, ಕಾರ್ ಕಲ್ತ್ಬಿಟ್ಟು ನಿಮ್ನ ಮತ್ತೆ ಎಲ್ಲಾದ್ರೂ ಹೋಗಿ ಆಕ್ಸಿಡೆಂಟ್ ಮಾಡಕ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ ಇನ್ನೇಂತ ಕತ್ತಿದ್ಯಾ ಕಾರ್ನ, ಇಳಿ ಫಸ್ಟು ಅಂತೆಲ್ಲ ಹೇಳ್ಬೇಕಾದ್ರೆ, ನಿಮ್ಗೆ ಹಿನ್ನೆಲ್ ಖಾಲಿಯಾಗಿದ್ರಿಂದ ಅಲ್ವಾ ನಿಮಗಷ್ಟು ತೊಂದರೆ ಆಗಿದ್ದು, ಎಲ್ಲೆಲ್ ಬೇಕೋ ಅಲ್ಲೆಲ್ಲ ಇಟ್ಟಿದ್ದೀನಿ, ಆಫೀಸಲ್ಲೂ ಇಟ್ಕೊಂಬಿಡಿ, ಏನು ತೊಂದರೆ ಆಗ್ದಿರಂಗ್ ನೀವೇ ನೋಡ್ಕೊಬೇಕು ಅಂತೆಲ್ಲ ಹೇಳಿ ಜವಾಬ್ದಾರಿಯಿಂದ ಕೊಡ್ತಾ ಇರ್ತಾಳೆ. ಅದನ್ನ ನೋಡಿ ಅವನ್ಗೆ ಕಾವ್ಯ ನನ್ನ ಎಷ್ಟು ಕೇರ್ ಮಾಡ್ತಿದ್ದಾಳೆ ಅಂತ ಅವನು ಹಾಗೆ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ರಾಜ್ ಸರಿ ನಾನು ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾ ಇರ್ತಾನೆ. ಆಗ ಅದೇ ಟೈಮಲ್ಲಿ ಕಲ್ಯಾಣ್ ಬಂದ್ ಏನತ್ಗೆ ಏನಾಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾನೆ. ಆಗ ಅಲ್ಲ ಕಲ್ಯಾಣ್ ಅವ್ರೆ, ನನಗೆ ಅವತ್ತು ಎಷ್ಟು ತೊಂದರೆ ಆಯ್ತು ಗೊತ್ತಾ, ಕಾರ್ನ ನಾನು ಇವರು ದಬ್ಬಾಳ್ಕೆಗೋಸ್ಕರ ಅಥವಾ ಶೋಕಿಗೋಸ್ಕರ ಬಳಸ್ತಾರೆ ಅಂತ ಅನ್ಕೊಂಡೆ, ಆದ್ರೆ ಯಾವುದೇ ಕಾರಣಕ್ಕಾದ್ರೂ ಒಂದ್ಸತಿ ಉಪಯೋಗಕ್ಕೆ ಬಂದೇ ಬರುತ್ತೆ ಅಂತ ನನಗೆ ಮೊನ್ನೆ ಗೊತ್ತಾಯ್ತು. ಡ್ರೈವಿಂಗ್ ಬಂದಿಲ್ಲ ಅಂದ್ರೆ ಎಷ್ಟು ಕಷ್ಟ ಅಂತ ಮೊನ್ನೆ ನನಗೆ ಗೊತ್ತಾಯ್ತು, ಅದಕ್ಕೆ ಸ್ಕೂಟಿಲ್ ಕರ್ಕೊಂಡೋದೆ, ಏನಾದ್ರೂ ಮಾಡಿ ನಾನು ಡ್ರೈವಿಂಗ್ನ ಕಲಿಬೇಕಲ್ವಾ ಕಲ್ಯಾಣ್ ಅವ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೋ ಹೌದಾ ಅತ್ಗೆ, ನಾನೇ ಹೇಳ್ಕೊಡ್ತೀನಿ, ನೀವ್ ಯಾಕೆ ಟೆನ್ಷನ್ ಮಾಡ್ಕೊಂತೀರಾ ಅಂತ ರಾಜ್ ಕಲ್ಯಾಣ್ ಮತ್ತೆ ಕಾವ್ಯ ಇಬ್ರು ಡ್ರೈವಿಂಗ್ ಕಲ್ಯಾಣ ಅಂತ ಹೊರಟಿರ್ತಾರೆ. ಇನ್ ಈ ಕಡೆ ರಾಜ್ ಕಾವ್ಯ ಕೊಟ್ಟಿರೋ ಹಿನ್ನೆಲ್ ಔಷಧಿನೇ ನೋಡ್ಕೊಂಡು ಹೋಗ್ತಾ ಇರ್ತಾನೆ ರಾಜ್. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಸ್ವಪ್ನ ಅಡ್ಗೆ ಮನೇಲಿ ಅಡ್ಗೆ ಮಾಡ್ಕೊಂತಾ ಇರ್ತಾಳೆ ಅವಳಿಗೆ ಬೇಕಾಗಿರೋದ್ನ. ಆಗ ಧಾನ್ಯಲಕ್ಷ್ಮಿ ಬಂದ್ ಕೇಳ್ತಾಳೆ, ನೀನ್ ಯಾಕೆ ಅಡ್ಗೆ ಮಾಡ್ತಾ ಇದ್ಯಾ, ನೀನು ಫಸ್ಟೇ ಗರ್ಭಿಣಿ ಆಗಿದ್ಯಾ, ನೀನ್ ಈ ಕೆಲ್ಸ ಎಲ್ಲ ಮಾಡ್ಬೋದಾ ಅಂತ ಬೈತಾ ಇರ್ತಾರೆ. ಏಕೆ ನನ್ಗೆ ಅಷ್ಟು ಸ್ವೇಚ್ಛೆನೂ ಇಲ್ವಾ, ನನ್ ಇಷ್ಟ ಬಂದಂಗ ನಾನ್ ಮಾಡ್ಕೊಂತೀನಿ, ನಾನೇನು ತಿನ್ಬಾರ್ದಾ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅವಳ ಮೇಲೆ ದಬ್ಬಾಳ್ಕೆ ಮಾಡ್ತಾ ಇರ್ತಾಳೆ. ಅಲ್ಲ, ನಾನ್ ಹೇಳಿದಷ್ಟೇ ಅಲ್ವಾ, ಹೇಳಿದ್ರೆ ಕಾವ್ಯ ಮಾಡ್ಕೊಡ್ತಾಳೆ ಅಲ್ವಾ, ನಿನಗೆಂತಕ್ಕೆ ಶ್ರಮ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಳಿಗೆ ಕೋಪ ಬಂದು ಎಲ್ಲದಕ್ಕೂ ಆ ಕಾವ್ಯ ಕಾವ್ಯ ಕಾವ್ಯ, ನನಗಂತೂ ಸಾಕಾಗೋಗಿದೆ, ಕಾವ್ಯನ್ ಜಪನೆ ಮಾಡಿ ನೀವು ಅಂತ ಹೇಳಿ ಅಲ್ಲಿಂದ ಹೊರಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರುದ್ರಾಣಿ ಕೇಳಿಸ್ಕೊಂಡಿರೋ ಮಾತ್ನ ನೋಡಿದ್ರ ಅತ್ತೆ ಹೇಗ್ ಮಾತಾಡ್ತಿದಾರೆ, ನೀವೇನಾದ್ರೂ ನನ್ ಪರವಾಗಿ ಮಾತಾಡ್ತಿದ್ದೀರಾ ನೀವು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಏನಂತ ಮಾತಾಡೋಣ, ನೀನ ತಂಗಿ ಎಲ್ಲಾರ ಹತ್ರ ಹೆಸರು ಗಳಿಸ್ಕೊಂಡಿದ್ದಾಳೆ, ನಿನಗ ಬುದ್ಧಿ ಇಲ್ವಲ್ಲ, ನಿನ್ಗೆ ಆ ಮೆಂಟಾಲಿಟಿ ಇರ್ಬೇಕು, ನಾನು ಒಳ್ಳೆ ಹೆಸರು ತರ್ಸ್ಕೊಬೇಕು ಅಂತ. ನೀನ್ ನೋಡಿದ್ರೆ ಬೇಕಾಬಿಟ್ಟಿ ಅವ್ರ ಇವ್ರ ಜೊತೆ ಮಾತಾಡ್ತೀಯಾ ಬಿಡ್ತೀಯಾ, ಒಬ್ಳೇ ರೂಮಲ್ಲಿ ಹಗಲ್ಗನ್ಸ್ನ ಕಾಣ್ತಾ ಇರ್ತೀಯ, ಇನ್ನೇನ್ ಸರಿ ಹೋಗುತ್ತೆ, ಎಲ್ಲ ನೀನೇ ಯೋಚನೆ ಮಾಡಿ ಮಾಡ್ಕೊಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇನ್ನೀ ಕಡೆ ರಾಜ್, ಕಲ್ಯಾಣ್ ಮತ್ತೆ ಕಾವ್ಯ ಇಬ್ರು ಡ್ರೈವಿಂಗ್ ಮಾಡ್ತಾ ಇರ್ತಾರೆ. ಅಲ್ಲ ಕಲ್ಯಾಣ್ ಅವ್ರೆ, ಹೇಗ್ ನಾನು ಡ್ರೈವ್ ಮಾಡೋದು ನನಗೆ ಗೊತ್ತಾಗ್ತಿಲ್ವಲ್ಲ ಅಂತ ಕೇಳ್ಬೇಕಾದ್ರೆ ಹೇಳ್ಕೊಡ್ತಾ ಇರ್ತಾನೆ ಕಲ್ಯಾಣ್. ಆದ್ರೆ ಅವಳು ಎಕ್ಸ್ಲೇಟರ್ನ ಜಾಸ್ತಿ ಹೊತ್ಬಿಡ್ತಾಳೆ, ಅದು ಸ್ಟ್ರೈಟ್ ಆಗಿ ಹೋಗ್ದಿರಾ ವಕ್ರ ವಕ್ರವಾಗಿ ಹೋಗ್ತಾ ಇರುತ್ತೆ. ನೋಡಿದ್ರೆ ಅಲ್ಲಿ ಪೊಲೀಸವ್ರು ಸಹ ನಿಂತಿರ್ತಾರೆ. ಅವ್ರಿಗೋಗಿ ಕಾವ್ಯ ಆಕ್ಸಿಡೆಂಟ್ ಮಾಡ್ಬಿಡ್ತಾಳೆ. ಅವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿರ್ತಾರೆ. ಇನ್ನೀ ಕಡೆ ರಾಜ್ ಆಫೀಸಿಗೆ ಬಂದಿರ್ತಾನೆ. ಶ್ರುತಿ ತಂದಿರೋ ಡಿಸೈನ್ಸ್ ನ ನೋಡ್ತಾ ಇರ್ತಾನೆ. ಅಲ್ಲ, ನೀನ್ ಒಂದ್ ದಿವಸ ಒಂದೊಂದ್ ತರ ಹಾಕ್ತೀಯಲ್ಲ ಶ್ರುತಿ, ಮೊನ್ನೆ ನೋಡಿದ್ರೆ ಅಷ್ಟು ಆಸಮ್ ಆಗಿ ಹಾಕಿದೆ, ಈಗ ನೋಡಿದ್ರೆ ಏನೋ ಬೇಕಾಬಿಟ್ಟಿ ತರ ಹಾಕಿದ್ಯಾ, ಅದು ನೀನೇ ಹಾಕ್ತಿರೋದ ಸ್ಕೆಚ್ಚು ಇಲ್ಲ ಬೇರೆಯವ್ರ ಯಾರ ಹತ್ರ ಆದ್ರೂ ಹಾಕಿಸ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಸರ್, ನಾನೇ ಮಾಡಿದ್ದು ಅಂತ ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರಾಜ್ಗೆ ಕಾಲ್ ಬರುತ್ತೆ ಪೊಲೀಸ್ ಸ್ಟೇಷನ್ ಇಂದ. ಹಲೋ ಹೇಳಿ ಅಂತ ಎಲ್ಲ ಕೇಳ್ತಾ ಇರ್ತಾನೆ. ನಾವು ಪೊಲೀಸವ್ರು ಮಾತಾಡ್ತಿರೋದು, ಬನ್ನಿ ನೀವು ಸ್ವಲ್ಪ ಮಾತಾಡ್ಕೊಂಡು ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ನನಗೆ ನೀವು ನನ್ನ ನೀವು ಮೀಟ್ ಆಗ್ಬೇಕಂದ್ರೆ ಅಪಾಯಿಂಟ್ಮೆಂಟ್ ಇರ್ಬೇಕು ಇದ್ಯಾ ಅಂತೆಲ್ಲ ರಾಜ್ ಕೇಳ್ತಾ ಇರ್ತಾನೆ. ಏಂತಕ್ಕೆ ನಾವು ಅಪಾಯಿಂಟ್ಮೆಂಟ್ ಕೊಡ್ಬೇಕು, ನಾವೇ ಪೊಲೀಸರು, ನಾವ್ ಹೇಳಿದ ತಕ್ಷಣ ನೀವು ಬರೋ ತರ ಇರ್ಬೇಕು ಅಂತೆಲ್ಲ ಅವ್ರ ಮಧ್ಯ ವಾದಗಳು ನಡೀತಾ ಇರುತ್ತೆ. ಆಗ ನಿಮ್ಮ ತಮ್ಮ ಮತ್ತೆ ನಿಮ್ ವೈಫ್ ಇಬ್ರು ಸ್ಟೇಷನ್ ಅಲ್ಲಿ ಇದ್ದಾರೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಅವ್ರಿಗೇನಾಯ್ತು, ಅವ್ರು ಯಾಕೆ ಬಂದಿದ್ದಾರೆ ಅಂತ ಗಾಬರಿಯಿಂದ ಕೇಳ್ತಾ ಇರ್ತಾನೆ. ಫಸ್ಟ್ ನೀವು ಬನ್ನಿ, ಆಮೇಲೆ ನಾವು ತಿಳಿಸ್ತೀನಿ ವಿಚಾರನ ಅಂತ ಹೇಳ್ತಾ ಇರ್ತಾನೆ. ಇನ್ ಈ ಕಡೆ ರಾಜ್ ಗಾಬರಿ ಗಾಬರಿಯಾಗಿ ಹೊರಡ್ಬೇಕಾದ್ರೆ ಶ್ರುತಿ ಅನ್ಕೊಂತಾಳೆ, ಅಲ್ಲ ಅವ್ರ ಹೆಂಡತಿ ಹಾಕೋ ಸ್ಕೆಚ್ನ ಇವ್ರು ಇಷ್ಟ ಪಡ್ತಾ ಇದಾರೆ, ನಾನ್ ಹಾಕೋ ಸ್ಕೆಚ್ನ ಯಾಕೆ ಇವ್ರು ಇಷ್ಟ ಪಡ್ತಾ ಇಲ್ಲ ಅಂತ ಅವಳು ಯೋಚನೆ ಮಾಡ್ತಾ ಕೂತಿದ್ದಾಳೆ. ಮನೆ ಮಂದಿಯವರೆಲ್ಲ ಟಿವಿ ನೋಡ್ತಾ ಖುಷಿ ಪಡ್ತಾ ಇರ್ತಾರೆ. ಆಗ ಸ್ವಪ್ನ ಬಂದಿ ಏನ್ ಮಾಡೋದಪ್ಪ ಅಂತ ಆ ಟಿವಿ ಇಟ್ಟಿರೋದ್ರಲ್ಲಿ ಚಾನೆಲ್ನ ಎಲ್ಲ ಚೇಂಜ್ ಮಾಡ್ತಾ ಇರ್ತಾಳೆ. ಆಗ ನಾವ್ ಇಲ್ಲಿ ನೋಡ್ತಾ ಇದೀವಲ್ಲ, ಮತ್ತ್ಯಾಕೆ ಅಷ್ಟ್ ಚೇಂಜ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾಳೆ ಅಪರ್ಣ. ಅಲ್ಲ ನಿಮ್ ಖುಷಿನ ನೀವ್ ನೋಡ್ಕೊಳ್ಳಿ, ನನ್ ಕಷ್ಟನ ಯಾರು ನೋಡ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಈಗ ನಿನಗೇನಾಗಿದೆ ಅಂತ ಅಷ್ಟ್ ಕಷ್ಟ ಬಂದಿದೆ ಅಂತ ಅವ್ರ ಅಜ್ಜಿ ಕೇಳ್ತಾ ಇರ್ತಾರೆ. ಆಗ ಹೇಳ್ತಾಳೆ, ಅಜ್ಜಿ ಇದೇ ತರ ನನ್ ಗಂಡ ನನ್ನ ಪ್ರೀತಿಸ್ತಾನೆ ಇಲ್ಲ, ಮೊದ್ಲಿನ ತರ ನನ್ ಗಂಡ ನನ್ ಪ್ರೀತಿಸ್ತಾ ಇಲ್ಲ, ಏನೋ ಬೇಕಾ ಬಿಟ್ಟಿ ಮನೆಗ್ ಬರ್ತಿದ್ದಾನೆ, ಸರಿಯಾಗಿ ನನ್ ಜೊತೆ ಮಾತಾಡ್ತಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದು ನಿನ್ನ ಹತ್ರ ಇರ್ಬೇಕಮ್ಮ ಬುದ್ಧಿ, ನೀನ್ ಅವನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕಾಗಿತ್ತು ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ನಾನು ಮತ್ತೆ ರಾಜ್ ನಾನು ಮತ್ತೆ ರಾಹುಲ್ ಹನಿಮೂನ್ಗೆ ಹೋಗ್ತೀವಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಹಾ, ಈಗ ಹನಿಮೂನ ಮಾಡೋ ಕೆಲ್ಸ ಎಲ್ಲ ಮಾಡ್ಬಿಟ್ಟು ಈಗ ಮತ್ತೆ ಹನಿಮೂನ್ಗೆ ಹೋಗ್ತಿದ್ದೀರಾ ಅಂತ, ಹನಿಮೂನ್ಗೆ ಹೋಗ್ತೀನಿ ಅಂತೀರಾ, ಎಂತ ಬುದ್ಧಿ ಅಮ್ಮ ನಿನ್ಗೆ ಅಂತ ಅಪರ್ಣ ಹೇಳ್ತಾ ಇರ್ತಾಳೆ. ಆಗ ಅದನ್ನ ಕೇಳಿಸ್ಕೊಂಡು ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಬಂದು ಹಾಗೆ ನಿಂತ್ಕೊಂಡ್ ಕೇಳಿಸ್ಕೊಂತಾ ಇರ್ತಾರೆ. ಅವಳಿಗೆ ಕೋಪ ಬಂದು ರುದ್ರಾಣಿಗೆ, ಏನ್ ಮಾತಾಡ್ತಾ ಇದ್ಯಾ, ನಿನ್ ಮದ್ವೆಗಿಂತ ಮುಂಚೆ ಮಾಡ್ಬಾರ್ದ್ ಕಾರ್ಯ ಎಲ್ಲ ಮಾಡ್ಕೊಂಡ್ಬಿಟ್ಟು ಈಗ ನಿಯಮ ಆಚರಣೆ ವಿಚಾರಣೆ ಎಲ್ಲ ಇದೆ, ಅದ್ ಏನಿದ್ರು ಅವರು ಒಬ್ರಿಗೊಬ್ರಿಗೆ ತಿಳ್ಕೊಳಕ್ ಹೋಗೋದು, ನೀನ್ ನೋಡಿದ್ರೆ ಹೀಗೂ ಹೋಗ್ತೀನಿ ಅಂತಿದ್ಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಸಡನ್ ಆಗಿ ಅವ್ರ ಅಜ್ಜಿ, ಅಲ್ಲ ನೀನೀಗ ಪ್ರೆಗ್ನೆಂಟು, ನಿನ್ಗೀಗ ಹೋಗೋ ಅಂತದ್ ಏನಿದೆ, ಫಸ್ಟೇ ಈ ಗಾಳಿಗಳೆಲ್ಲ ಸರಿ ಇರಲ್ಲ, ಫಸ್ಟ್ ಅದನ್ನ ನೋಡು ಅಂತ ಬೈತಾ ಇರ್ತಾರೆ. ಎಲ್ಲದಕ್ಕೂ ಈ ಸುಳ್ಳು ಹೇಳ್ಬಿಟ್ ನಾನ್ ತಗ್ಲಕೊಂಡ್ಬಿಟ್ನಲ್ಲ ಅಂತ ಅಕ್ಕ ಸ್ವಪ್ನ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ರಾಜ್ ಪೊಲೀಸ್ ಸ್ಟೇಷನ್ಗೆ ಬಂದು ಎಲ್ಲ ವಿಚಾರನ ಎಲ್ಲ ತಿಳ್ಕೊಂತಾನೆ. ಅವ್ರಿಗೆ ಆಕ್ಸಿಡೆಂಟ್ ಮಾಡಿರೋದ್ನ ಗೊತ್ತಾಗಿ ಅವ್ರಿಬ್ರ ಮೇಲೂ ಕೋಪ ಮಾಡ್ಕೊಂಡು ಏನಾದ್ರೂ ಮಾಡಿ ಬಿಡಿಸ್ಬೇಕಲ್ಲ ಅಂತ ಬಿಡಿಸಿ ಹೊರಗಡೆ ಬಂದ ತಕ್ಷಣ ಕೇಳ್ತಾನೆ, ಅಲ್ಲ ನಿಮಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ, ಈ ತರ ಮಾಡೋದ್ ಸರಿನಾ, ಏನಿದ್ರು ಕಲಿಬೇಕು ಅಂದ್ರೆ ಗ್ರೌಂಡ್ಗೆ ಹೋಗಿ ಕಲಿಬೇಕು, ಈ ತರ ಎಲ್ಲ ತಂಟೆ ತಕರಾರು ಮಾಡದ ಅಂತ ಅವ್ರಿಬ್ರಿಗೂ ಬೈತಾ ಇರ್ತಾನೆ. ಆಗ ನಾನೇನು ರೀ, ನಂದೇ ರೀ ತಪ್ಪು, ನಾನ್ ಕಲ್ಯಾಣ್ ಅವ್ರಿಗೆ ಕೇಳಿದ್ಕೆನೆ ಇದೆಲ್ಲ ಆಗಿದ್ದು ಅಂತೆಲ್ಲ ಹೊಳೆ ಹೇಳ್ತಾನೆ. ಇನ್ನೀ ಕಡೆ ಕಾವ್ಯ ಅವ್ರ ಮನೇಲಿ ಎಲ್ಲ ಅವ್ರಮ್ಮ ಕಾಸ್ನೆಲ್ಲ ಕೂಡಿಟ್ಟಿರೋದ್ನೆಲ್ಲ ಲೆಕ್ಕ ಹಾಕ್ತಾ ಇರ್ತಾರೆ. ನೋಡಿದ್ರೆ ಕಾಸಿರೋದಿಲ್ಲ. ಬೇಕಾಗಿರೋ ಸಾಮಗ್ರಿ ಸ್ವಪ್ನಗೆ ಬೇಕಾಗಿರೋ ಸಾಮಗ್ರಿ ಎತ್ಕೊಂಡೋಗಕ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಪ್ಪು ಈಗ ಏನ್ ಮಾಡೋದು, ನಿಮ್ಮ ಅಕ್ಕಂಗ್ ಬೇಕಾಗಿರೋ ಸಾಮಗ್ರಿ ಹೆಂಗ್ ನಾನ್ ತಗೊಂಡೋಗೋದು ಅಂತ ಅಪ್ಪುಗೆ ರೇಗಿಸ್ತಾ ಇರ್ತಾಳೆ. ಅಮ್ಮ ಈಗ ಕಾಸಿಲ್ಲ ಏನಿಲ್ಲ, ನಿಂದೊಳ್ಳೆ ಚಿಂತೆ ಆಯ್ತು ಅಂತ ಅಪ್ಪು ಅಲ್ಲಿಂದ ರೇಗ್ಬಿಟ್ಟು ಹೊಂಟೋಗ್ತಾಳೆ. ನೀವ್ ಈ ತರ ಮಾಡೋದ್ ಸರಿನಾ, ಫಸ್ಟು ಮನೆಗ್ ಬನ್ನಿ, ನಮ್ ಮನೆ ಹೆಸ್ರನ್ನೆಲ್ಲ ತೆಗ್ಯಕ್ಕೆ ನೀವ್ ಇದೀರಾ ಅನ್ಸುತ್ತೆ ಅಂತ ಅವ್ರಿಬ್ರ ಮೇಲೆ ಕೋಪ ಮಾಡ್ಕೊಂಡಿರ್ತಾನೆ. ಈಗ ಇಲ್ಲಿ ರುದ್ರಾಣಿ ಹೇಳ್ಕೊಡ್ತಿರೋ ಮಾತಿಗೆ ಸ್ವಪ್ನ ತಲೆ ಬಾಗ್ತಾಳ, ಕಾವ್ಯನ ಈ ಮನೆ ಬಿಟ್ಟು ಓಡಿಸ್ಬೇಕು ಅಂತ. ಇಲ್ಲಿ ನೋಡಿದ್ರೆ ರಾಜ್ ಕಲ್ಯಾಣ್ ಮತ್ತೆ ಕಾವ್ಯ ಮೇಲೆ ಇಬ್ರು ಮೇಲೂ ಕೋಪ ಮಾಡ್ಕೊಂಡು ಮನೆಗ್ ಬನ್ನಿ ನಿಮ್ಗೆ ಪಿಕ್ಚರ್ ಬಿಡಿಸ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾನೆ. ಈಗ ಅಲ್ಲಿ ಏನಾದ್ರೂ ಈಗ ರಾಜ ವಿಚಾರನ ಹೋಗಿ ಮನೆ ಮುಂದೆ ಹೇಳ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.